ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಬೆಲ್ಟ್ ಪಟ್ಟಿನ ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ನನಗೆ ಕಟ್ ಮಾಡಿ ಇಟ್ಕೊಂಡಿದ್ದೆ ಬೆಲ್ಟ್ ಪಟ್ಟಿ ನಾಲ್ಕು ಇಂಚಿದೆ, ಕಟ್ ಮಾಡಿ ಇಟ್ಕೊಂಡಿದ್ದೆ. ಈಗ ಅದನ್ನು ನಾವು ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಸಪೋರ್ಟ್ ಮಾಡಿ. ಈಗ ನಾವು ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಒಂದು ಡಬಲ್ ಪೀಸ್ ಆದರೂ ತಗೋಬೋದು, ಸಿಂಗಲ್ ಪೀಸ್ ಆದರೂ ತಗೋಬೋದು. ಈ ಥರದ್ದು ಡಬಲ್ ಪೀಸ್, ಈ ಥರ ಡಬಲ್ ಪೀಸ್ ತಗೊಂಡ್ರೆ ಮಂದ ಬರುತ್ತೆ. ಕೆಲವರು ಮಂದ ಇಷ್ಟಪಡ್ತಾರೆ, ಕೆಲವರು ಮಂದ ಇರೋದು ಬೇಡ ಅಂತಾರೆ. ಹಾಗಾಗಿ ಮೀಡಿಯಮ್ ಆಗಿ ಹೀಗಿದ್ರೆ ಸಾಕು. ಮತ್ತು ಆ ರೀತಿ ನಾವು ಸ್ಟಿಚ್ ಮಾಡಾದ್ಮೇಲೆ ಈ ರೀತಿ ಮಡಚ್ಕೊಂಡು ಎಡ್ಜಲ್ಲೇ ಒಂದು ಸ್ಟಿಚ್ ಹಾಕ್ಕೊಬೇಕಾಗುತ್ತೆ. ಹೀಗೆ ಒಂದು ಸ್ಟಿಚ್ ಮಾಡಿಕೊಂಡು ಈ ರೀತಿಯಾಗಿ ಬೆಲ್ಟ್ ಪಟ್ಟಿನ ರೆಡಿ ಮಾಡ್ಕೊಳ್ಳೋದು. ಬೆಲ್ಟ್ ಪಟ್ಟಿ, ಸ್ಲೀವು, ಬ್ಯಾಕ್ ಪಾರ್ಟು ಎಲ್ಲ, ಫ್ರಂಟ್ ಪಾರ್ಟು ಎಲ್ಲ ನೀಟಾಗಿ ರೆಡಿ ಮಾಡಿಕೊಂಡು ಒಂದೊಂದಾಗಿ ನಾವು ಬ್ಲೌಸನ್ನು ಸ್ಟಿಚ್ ಮಾಡೋದ್ರಿಂದ ಬೇಗ ಬ್ಲೌಸು ಫಿನಿಶಿಂಗ್ ಆಗುತ್ತೆ. ಈಗ ಒಂದು ಸೈಡ್ದು ರೆಡಿ ಮಾಡಿಕೊಂಡೆ, ಇವಾಗ ಇನ್ನೊಂದು ಸೈಡ್ ರೆಡಿ ಮಾಡ್ಕೊಳ್ಳೋಣ. ಇನ್ನೊಂದು ಸೈಡ್ದು ಅದೇ ರೀತಿನೇ ಹೀಗೆ ನೋಡ್ಕೊಂಡು ಮಾಡ್ಕೊಬೇಕಾಗುತ್ತೆ. ಯಾಕಂದ್ರೆ ಒಂದೊಂದ್ಸರಿ ಒಂದೇ ಸೈಡ್ ಆಗೋ ಥರ ಸ್ಟಿಚಿಂಗ್ ಆಗ್ಬಿಡುತ್ತೆ. ಕಟ್ ಮಾಡಬೇಕಾದ್ರೆ ನೀವು ಮಾರ್ಕ್ ಮಾಡಿ ಇಟ್ಕೊಂಡ್ಬಿಡಿ. ಮಾರ್ಕ್ ಮಾಡಬೇಕಾದ್ರೆ light right side left side ಅಂತ ಗೊತ್ತಾಗುತ್ತೆ. ಇವಾಗ ಇದು ಮಾರ್ಕ್ ಮಾಡ್ಕೊಂಡೆಲ್ಲ, ಯಾಕಂದ್ರೆ ಇದು ಸೀದಾ ಉಲ್ಟಾ ಎಲ್ಲ ಗೊತ್ತಾಗುತ್ತಲ್ಲ, ಇದು ಉಲ್ಟಾ ಇದೆ, ಇದು ಸೀದಾ ಇದೆ, ಹಂಗಾಗಿ ಇದ್ರದ್ದೇನು ಸಮ್ ಪ್ರಾಬ್ಲಮ್ ಬರಲ್ಲ. ರೈಟು ಲೆಫ್ಟು ನೀಟಾಗಿ ಬರುತ್ತೆ. ಹೀಗೆ ಎಡ್ಜಲ್ಲೇ ಒಂದು ಸ್ಟಿಚ್ ಹಾಕೊಂಡ್ಬಿಡಿ.
ಆಮೇಲೆ ಸೈಡಲ್ಲಿರೋ ಬಟ್ಟೆನೆಲ್ಲ ನೀಟಾಗಿ ಹೀಗೆ ಕಟ್ ಮಾಡ್ಕೊಬೇಕು. ಇದು right side left side belt ಪಟ್ಟಿ ರೆಡಿ ಆಯಿತು. ಇವಾಗ ಇಲ್ಲಿ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೆ ಫೋರ್ ಸ್ಟಿಚಸ್ದು. ನೋಡಿ, ಹೀಗೆ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇದು ನಾನು ಇಲ್ಲೊಂದು ಸ್ಟಿಚ್ಚು, ಇಲ್ಲೊಂದು, ಇಲ್ಲೊಂದು ಹೀಗೆ ಸ್ಟಿಚ್ ಮಾಡಿ ಇಟ್ಕೊಂಡಿದ್ದೆ. ಇದನ್ನು ಯಾವ ರೀತಿ ಅಟ್ಯಾಚ್ ಮಾಡೋದು ಅನ್ನೋದ್ರ ಬಗ್ಗೆ ತೋರಿಸ್ತೀನಿ. ಹೀಗೆ ಮತ್ತೆ ಇದು ನಾವು ಸ್ಟಿಚ್ ಮಾಡಿರ್ತೀವಲ್ಲ, ಹೀಗೆ ಇದು ಮಡಚ್ಕೊಳ್ಬೇಕಾಗುತ್ತೆ. ಹೀಗೆ ಮಡಚ್ಕೊಂಡು ಹೀಗೆ ಸ್ಟಿಚ್ ಮಾಡ್ಕೊಬೇಕು. ನೋಡಿ, ಹೀಗೆ ಬೆಲ್ಟ್ ಪಟ್ಟಿ ರೆಡಿ ಆಯಿತು. ಇವಾಗ ಇಲ್ಲಿರೋದು ಸೈಡ್ ಎಕ್ಸ್ಟ್ರಾ ಮಿಕ್ಕಿರುತ್ತಲ್ಲ ಬಟ್ಟೆಗಳು, ಅದನ್ನು ಹೀಗೆ ಕಟ್ ಮಾಡ್ಕೊಳ್ಳೋದು. ನೋಡಿ, ಇದೆಲ್ಲ ರೆಡಿಯಾಗಿದೆ. ಫೋರ್ ಸ್ಟಿಚಸ್, ಬೆಲ್ಟ್ ಪಟ್ಟಿ ಎಲ್ಲ ರೆಡಿ ಆಯಿತು. ಇವಾಗ ಇದು ಒಂದೇ ಸಮ ಇದೆ ನೋಡ್ಕೊಬೇಕು. ಒಂದೊಂದ್ಸಲಿ ಮೇಲೆ ಕೆಳಗಡೆ ಆಗ್ಬಿಡುತ್ತೆ. ಒಂದೇ ಸಮ ಇದೆ ನೋಡ್ಕೊಂಡ್ಬಿಟ್ರೆ ಅಕಸ್ಮಾತ್ ಒಂದು ಜಾಸ್ತಿ ಒಂದು ಕಡಿಮೆ ಬಂದಾಗ ನಾವು ಇಲ್ಲಿ ರೆಡಿ ಮಾಡ್ಕೋಬೋದು, ಇಲ್ಲಿ ಇಟ್ಕೋಬೋದು, ಇಲ್ಲಾಂದ್ರೆ ಇಲ್ಲಿ ಇಟ್ಕೋಬೋದು, ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು. ನೋಡಿ, ಇವಾಗ ಇದು ನೀಟಾಗಿದೆ. ಈಗ ಒಬ್ರು ಕೇಳಿದ್ರು ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿ ಯಾವ ಥರ ಅಂತ, ಈಗ ಅದನ್ನು ತೋರಿಸ್ತೀನಿ.
ಈಗ ಡಬಲ್ ಪಟ್ಟಿ ಅಂದರೆ ನಾವು ಇದನ್ನು ನೀಟಾಗಿ ಈ ಪೀಸ್ ಇರುತ್ತಲ್ಲ, ಒಂದು ಎರಡು ಇಂಚಷ್ಟು ಇಟ್ಕೊಂಡು ಕಟ್ ಮಾಡಿಕೊಂಡ್ರು ಆಗುತ್ತೆ. ಇದು ಡಬಲ್ ಪಟ್ಟಿ ಹೀಗೆ ಮಡಚ್ಕೋಬೇಕು. ಹೀಗೆ ಜಾಸ್ತಿ ಆಯಿತು ಅಂದರೆ ಇದು ಕಟ್ ಮಾಡ್ಕೋಬೋದು. ನಾನೇನು ಕಟ್ ಮಾಡಲ್ಲ, ಸ್ವಲ್ಪ ಮಂದಕ್ಕಿರ್ಲಿ ಅಂದ್ಬಿಟ್ಟು ಹೀಗೆ ಮಡ್ಚೋದು. ಮಡಚಿ ಇಲ್ಲೊಂದು ಸ್ಟಿಚ್ ಹಾಕ್ಕೊಳ್ತೀನಿ. ಸ್ಟಿಚ್ ಹಾಕ್ಕೊಂಡು ಕೆಳಗಡೆ ಹೀಗೆ ಮಡಚಿ ಹೀಗೆ ಒಂದು ಸ್ಟಿಚ್ ಹಾಕ್ಕೊಬೇಕು. ಹೀಗೆ ಬಂತು. ಇವಾಗ ಇದರಲ್ಲೇ ನಾನು ಉಕ್ಸ್ ಹಾಕಾಗೆ ರಿಂಗ್ ಮಾಡ್ಕೊಂಡ್ಬಿಡ್ತೀನಿ. ಯಾಕಂದರೆ ನನಗೆ ಕಾಜಾ ಹಾಕೋದು ಅಂದರೆ ತುಂಬ ಕಷ್ಟದ ಕೆಲಸ. ಸ್ಟಿಚ್ ಮಾಡಿಬಿಡ್ತೀನಿ ಎಷ್ಟೇ ಬಟ್ಟೆ ಇದ್ದರೂ ಕಾಜಾ ಮಾಡೋದು ತುಂಬ ಕಷ್ಟ. ಹಾಗಾಗಿ ನಾನು ಇದೇ ಮಿಷಿನಲ್ಲೇ ಹೀಗೆ ಮಾಡ್ಕೊಂಡ್ಬಿಡ್ತೀನಿ. ನಾವು ಇಲ್ಲೊಂದು ಸ್ಟಿಚ್ ಹಾಕಿರ್ತೀವಲ್ಲ, ಅಲ್ಲೊಂದು ಬಟನ್ ಬರುತ್ತೆ. ಅಲ್ಲೊಂದು ಬಟನ್ ಬಂದು ಮತ್ತೆ ಇಲ್ಲಿ ನಾವು ಬೆಲ್ಟ್ ಪಟ್ಟಿ ಮಾಡಿರ್ತೀವಲ್ಲ ಕ್ರಾಸ್ ಆಗಿ, ಇಲ್ಲೊಂದು ರಿಂಗ್ ಬರುತ್ತೆ. ಇದು ಉಕ್ಸ್ ಹಾಕೋದಕ್ಕೆ ಮಾರ್ಕ್ ಅದೇನು ಬೇಕಾಗಲ್ಲ. ಈ ರೀತಿ ನಾವು ಮಾಡ್ಕೊಂಡ್ಬಿಟ್ರೆ ನಾವು ಬ್ಲೌಸ್ ಉಕ್ಸ್ ಹಾಕಿದಾಗ ನೀಟಾಗಿ ಫಿಟ್ಟಿಂಗ್ ಆಗಲಿ ಫಿನಿಶಿಂಗ್ ಆಗಲಿ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಇದ್ರ ಮಧ್ಯ ಈ ಬೆಲ್ಟ್ ಪಟ್ಟಿ ಹಾಕಿರ್ತೀವಲ್ಲ, ಇದ್ರ ಮಧ್ಯ ಒಂದು ನಾವು ಇದು ಸಹ ಸೊಂಟದ ಹತ್ರ ಗ್ರಿಪ್ಪಾಗಿ ಕೂರುತ್ತೆ. ಹಾಗಾಗಿ ಇಲ್ಲೊಂದು ನಾವು ಕಾಜಾ ಪಟ್ಟಿ ಕಾಜಾದ್ದು ರಿಂಗ್ ಹಾಕು ಹಾಕೋಬೋದು. ಮತ್ತು ಲಾಸ್ಟಲ್ಲೊಂದು ಇಲ್ಲೊಂದು, ಅಲ್ಲಿಗೆ ಐದು ರಿಂಗ್ಗಳಾಯಿತು.
ನೋಡಿ, ಇದೇ ಥರ ಇದು ಡಬಲ್ ಪಟ್ಟಿ. ಇದು ಇದು ರೆಡಿ ಆಯಿತು. ಹೀಗೆ ಇಲ್ಲೊಂದು ಬರುತ್ತೆ, ಮತ್ತು ಇಲ್ಲಿ ನಾವೊಂದು ಇಲ್ಲೊಂದು ಹಾಕಿರ್ತೀವಲ್ಲ ಸ್ಟಿಚ್ಚು ಎರಡೂವರೆದು, ಇಲ್ಲೊಂದು ರಿಂಗ್ ಬರುತ್ತೆ. ಮತ್ತೆ ಇಲ್ಲಿ ಕ್ರಾಸ್ ಆಗಿ ನಾವಿಲ್ಲಿ ಕೂರ್ಸಿರ್ತೀವಲ್ಲ ಬೆಲ್ಟ್ ಪಟ್ಟಿ, ಇಲ್ಲೊಂದು ರಿಂಗ್ ಬರುತ್ತೆ, ಇದ್ರ ಮಧ್ಯ ಒಂದು ರಿಂಗ್ ಬರುತ್ತೆ, ಮತ್ತೆ ಇಲ್ಲೊಂದು ಬರುತ್ತೆ. ಆಗ ಬ್ಲೌಸ್ನ ಒಗ್ಸ್ ಹಾಕಿದಾಗ ನೀಟಾಗಿ ಫಿಟ್ಟಿಂಗ್ ನೀಟಾಗಿ ಕೂರುತ್ತೆ. ಇದು ಡಬಲ್ ಪಟ್ಟಿ ಸ್ಟಿಚ್ಚು. ಪೀಸ್ ಇದರಲ್ಲಿ ತುಂಬಾ ಇಲ್ಲ ನೋಡಿ, ಹಾಗಾಗಿ ಸ್ವಲ್ಪ ಪೀಸು ಕ್ರಾಸ್ ಪಟ್ಟಿಗೆಲ್ಲ ಬೇಕಾಗುತ್ತೆ. ಹಂಗಾಗಿ ನಾನು ನೋಡಿ ತಗೊಳ್ತಿರೋದು. ಇದು ಒಂದು ಇಂಚಷ್ಟು ಕಟ್ ಮಾಡ್ಕೊಬೇಕಾಗುತ್ತೆ. ಹೀಗೆ ನಾವು ಬಟ್ಟೆ ಸಾಲ್ಟೇಜ್ ಆಗುತ್ತೆ ಇದು. ಹೀಗೆ ಒಂದು ಇಂಚ್ ಬಟ್ಟೆನ ಕಟ್ ಮಾಡಿಕೊಂಡು ಇದನ್ನ ಇದು ಸೀದಾ ಇದು ನಾವು ಈ ರೀತಿ ಹೀಗಿಟ್ಕೋಬೇಕಾಗುತ್ತೆ. ಹೀಗಿಟ್ಕೊಂಡು ಇದು ಉಕ್ಸ್ ಪಟ್ಟಿ, ಇದು ಕಾಜಾ ಪಟ್ಟಿ, ಉಕ್ಸ್ ಪಟ್ಟಿ, ಇದು ಇದು ಹೀಗೆ ಸ್ಟಿಚ್ ಮಾಡ್ಕೊಬೇಕಾಗುತ್ತೆ. ಇದು ನಾವು ಈ ರೀತಿ ಮಡ್ಚಿರ್ತೀವಲ್ಲ, ಇದು ಹೀಗೆ ಮೇಲ್ಭಾಗದಲ್ಲೇ ಇರ್ಬೇಕಿದು. ಇಲ್ಲಿ ಒಂದು ಅರ್ಧ ಇಂಚು ಬಟ್ಟೆ ಬಿಟ್ಟು ಕಟ್ ಮಾಡ್ಕೋಬೇಕು. ಆಮೇಲೆ ಎಡ್ಜಿಗೆನೆ ಇದ್ರ ಎಡ್ಜಲ್ಲೇ ಒಂದು ಸ್ಟಿಚ್ ಹಾಕೊಬೇಕಾಗತ್ತೆ ಈ ರೀತಿ. ಹೀಗೆ ಎಡ್ಜಿಗೆ ಸ್ಟಿಚ್ ಹಾಕೊಂಡ್ರೆ ನೋಡಿ ಎಷ್ಟು ನೀಟಾಗಿ ಬಂದಿದೆ, ಕಾಣಿಸ್ತಿದೆ ಅಂತ ಅಂದ್ಕೊಳ್ತೀನಿ. ಹೀಗೆ ಎಡ್ಜಲ್ಲೇ ಸ್ಟಿಚ್ ಹಾಕೊಬೇಕು. ಮತ್ತೆ ಹೀಗೆ ಮಾಡಿ ಹೀಗೊಂದು ಮಡಚ್ ಮಡಚಿ ಹೀಗೆ ಮತ್ತೆ ಉಲ್ಟಾನೆ ಈ ರೀತಿ ನಾವು ಸ್ಟಿಚ್ ಹಾಕೊಬೇಕು. ಇದು ಸಿಂಗಲ್ ಪಟ್ಟಿ, ಇದು ಉಕ್ಸ್ ಹಾಕೋದು. ಇಲ್ಲಿ ಹೀಗೆ ಮಡಚಿ ಆ ಬಟ್ಟೆ ಮಿಕ್ಕಿರುತ್ತಲ್ಲ, ಮಡಚಿ ಈಗೊಂದು ಸ್ಟಿಚ್ ಮಾಡ್ಕೊಳ್ಳೋದು.
ಮುಗೀತು. ಇವಾಗ ಹೀಗೆ ಉಕ್ಸು ಎರಡು ಒಂದೇ ಸಮವಾಗಿದೆ, ಎರಡು ಒಂದೇ ಕಡೆ ಸ್ಟಿಚ್ ಇದೆ, ಕಾಣಿಸ್ತಿದೆ ಅಂತ ಅನ್ಕೊಳ್ತೀನಿ ನೋಡಿ. ಎಲ್ಲ ಒಂದೇ ಸಮವಾಗಿ, ಇಲ್ಲೂ ಅಷ್ಟೇ ಒಂದೇ ಸಮವಾಗಿದೆ. ಇದು ನೆಕ್ಕು ಹೀಗೆ ಬರುತ್ತೆ. ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿ ಗೊತ್ತಾಗಿದೆ ಅಂತ ಅನ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಕಪ್ಸು ಅಷ್ಟೇ ನೀಟಾಗಿ ನಾನು ತೋರಿಸ್ತೀನಿ, ಆ ರೀತಿ ಸ್ಟಿಚ್ ಮಾಡೋದ್ರಿಂದ ಕಪ್ಸು ಅಷ್ಟೇ ತುಂಬ ನೀಟಾಗಿ ಫಿನಿಶಿಂಗ್ ಬರುತ್ತೆ. ಸ್ಟಿಚಿಂಗು ಅಷ್ಟೇ ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿ ತೋರಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.